ನಮಸ್ಕಾರ ಫ್ರೆಂಡ್ಸ್. ಆ P C O D ನಿಯಂತ್ರಣಕ್ಕಾಗಲಿ ಚಿಕಿತ್ಸೆಗಾಗಲಿ ಈ ಡಯಟ್ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ಮಾಡಿದ್ದೇನೆ. ತಾವು ಭಾಳಷ್ಟು ಜನ ಈ ವಿಡಿಯೋಗಳನ್ನ ಮೆಚ್ಕೊಂಡಿದ್ದೀರಿ, ಗೆಳೆಯರ ಜೊತೆ ಹಂಚ್ಕೊಂಡಿದ್ದೀರಿ. ನಾನು ಎಕ್ಸರ್ಸೈಸ್ ಬಗ್ಗೆ ಕೂಡ ನಾನು ನಿಮಗೆ ಹೇಳಿದ್ದೆ. ಆದರೆ ಯಾವ ಥರದ ಎಕ್ಸರ್ಸೈಸಸ್ ಮಾಡಬೇಕು, ಯಾವ ಥರದ ಎಕ್ಸರ್ಸೈಸಸ್ ಪಿ ಸಿ ಒ ಡಿಗೆ ಒಳ್ಳೆಯದು ಅಂತ ಭಾಳಷ್ಟು ಜನ ಕೇಳ್ತಾ ಇರ್ತೀರಿ. ನಾನೊಂದು ಹೇಳ್ತೀನಿ, actually diet eighty to ninety percent ನಿಮ್ಗೆ ಕೆಲಸ ಮಾಡ್ತದೆ, ಎಕ್ಸರ್ಸೈಸ್ ಹತ್ತರಿಂದ ಇಪ್ಪತ್ತು percent. But it's a very very important ನೀವು ಎಕ್ಸರ್ಸೈಸ್ ಮಾಡೋದು. ಅಂದರೆ ಒಂದು ವ್ಯಾಯಾಮದ ನಿಯಮಿತವಾಗಿ ನೀವು ಮಾಡ್ತಾ ಇದ್ದರೆ ಪಿ ಸಿ ಒ ಡಿಯಲ್ಲಿ ಒಳ್ಳೆಯ ರಿಸಲ್ಟ್ ತಮಗೆ ಸಿಗ್ತದೆ. ಸೊ ಇವತ್ತು ನಾವು ಯಾವ ಥರದ ಎಕ್ಸರ್ಸೈಸ್ಗಳನ್ನ ತಾವು ಮಾಡಬೇಕು, ಯಾವ ಥರದ ಎಕ್ಸರ್ಸೈಸ್ಗಳಿಂದ ತಮಗೆ ಒಳ್ಳೆಯ ರಿಸಲ್ಟ್ ಬರ್ತದೆ ಅಂತ ಹೇಳ್ಕೊಂತ ಹೋಗ್ತೀನಿ. ಮೊಟ್ಟ ಮೊದಲನೇದಾಗಿ ಕಾರ್ಡಿಯೋ ಎಕ್ಸರ್ಸೈಸಸ್. ಕಾರ್ಡಿಯೋ ಎಕ್ಸರ್ಸೈಸಸ್ ಅಂದರೆ ಏನು? ತಮ್ಮ ಹಾರ್ಟ್ ರೇಟನ್ನು, ಅಂದರೆ ನಾವು ಒಂದು ಬೇಸಲ್ ಹಾರ್ಟ್ ರೇಟ್ ಅಂತ ಹೇಳ್ತೀವಿ, ಅಂದರೆ ನಾವು ರೆಸ್ಟಿಂಗ್ ಹಾರ್ಟ್ ರೇಟ್ ಅಂತ ಹೇಳ್ತೀವಿ. ಒಂದು ನಾವು ಯಾವುದೇ ಕೆಲಸ ಮಾಡ್ತಿರ್ಬೇಕು, ಉದಾಹರಣೆಗೆ ನಾನು ಈಗ ಕೂತಿದ್ದೀನಿ, ನಿಮ್ಮ ಜೊತೆ ಮಾತಾಡ್ತಿದ್ದೀನಿ, ಆ ಟೈಮಲ್ಲಿ ನನ್ನ ಹಾರ್ಟ್ ರೇಟ್ ಎಷ್ಟಿದೆ ತಾವು ಸ್ಮಾರ್ಟ್ ವಾಚ್ ತಗೊಂಡ್ರೆ ತಿಳಿಸ್ತದೆ, ಅಥವಾ ತಾವು ಮ್ಯಾನುವಲ್ ಆಗಿ ಕೂಡ ತಮ್ಮ ಪಲ್ಸನ್ನು ನೋಡಿಕೊಂಡು ರೆಸ್ಟಿಂಗ್ ಹಾರ್ಟ್ ರೇಟ್ ಎಷ್ಟು ಅಂತ ತಿಳ್ಕೊಬೋದು. ಯಾವುದೇ ಕಾರ್ಡಿಯೋ ಎಕ್ಸರ್ಸೈಸ್ ಆಗಲಿ ತಮ್ಮ ರೆಸ್ಟಿಂಗ್ ಹಾರ್ಟ್ ರೇಟ್ಗಿಂತ ಸುಮಾರು ಮೂವತ್ತರಿಂದ ನಲವತ್ತು ಬೀಟ್ಸ್ ಪರ್ ಮಿನಿಟ್ ಜಾಸ್ತಿ ಆಗಬೇಕು. ಉದಾಹರಣೆಗೆ ನಾನು ಸಿಂಪ್ಲಿಫೈ ಮಾಡಿ ಹೇಳ್ತೇನೆ, ನನ್ನ ರೆಸ್ಟಿಂಗ್ ಹಾರ್ಟ್ ರೇಟ್ ಯೂಶ್ವಲಿ ಅರವತ್ತೈದರಿಂದ ಎಪ್ಪತ್ತಿರ್ತದೆ. ಸೊ ನಾನೊಂದು ಎಕ್ಸರ್ಸೈಸ್ ಅಂತ ಮಾಡಬೇಕಾದ್ರೆ ನಾನು ವಾಕಿಂಗೇ ಮಾಡಲಿ, ಜಾಗಿಂಗೇ ಮಾಡಲಿ, ಅಥವಾ ಜಿಮ್ಮಲ್ಲಿ ಕೆಲಸ ಮಾಡಲಿ, ಅಥವಾ ಸೈಕಲ್ ನಡೆಸಲಿ, ನನ್ನ ಹಾರ್ಟ್ ರೇಟ್ ನೂರು ನೂರ ಹತ್ತಕ್ಕಿಂತ ಜಾಸ್ತಿ ಇರಬೇಕು. ಅಂದಾಗ ಮಾತ್ರ ನಮಗೆ ಕಾರ್ಡಿಯೋದ ಇಂಪ್ಯಾಕ್ಟ್ ಬೀಳ್ತದೆ. ಸೊ ನೀವು ತಾವೊಂದು ಸ್ಮಾರ್ಟ್ ವಾಚ್ ತಗೊಂಡ್ರೆ ಒಳ್ಳೆಯದು, ಇಲ್ಲದೇ ಇದ್ರೂ ಕೂಡ ತಾವು ಮ್ಯಾನ್ಯುವಲಿ ನೋಡ್ಕೋಬಹುದು. ಯಾವುದೇ ವಾಕಿಂಗ್ ಮಾಡಲಿ, ತಾವು ಎಷ್ಟು ಫಾಸ್ಟಾಗಿ ಮಾಡಬೇಕು ವಾಕಿಂಗ್ ಅಂದರೆ ನಿಮ್ಮ ಹಾರ್ಟ್ ರೇಟ್ ಸುಮಾರು ನೂರ ಐದು ನೂರ ಹತ್ತಕ್ಕಿಂತ ಜಾಸ್ತಿ ಇರಬೇಕು. ಸೈಕ್ಲಿಂಗ್ ಮಾಡಬೇಕಾದ್ರೂ ಅಷ್ಟೇ, ಸ್ವಿಮ್ಮಿಂಗ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ಅಥವಾ ಮನೆಯಲ್ಲಿ ಮಾಡ್ತಕ್ಕಂಥ ಟ್ರೆಡ್ಮಿಲ್ ಆಗಲಿ, ಮನೆಯಲ್ಲಿ ತುಳಿತಕ್ಕಂಥ ಸೈಕ್ಲಿಂಗ್ ಆಗಲಿ, ಬೇರೆ ಯಾವುದೇ ಕಾರ್ಡಿಯೋ ಎಕ್ಸರ್ಸೈಸಸ್, ಅಥವಾ ನಾವೀಗ ಜುಂಬಾ ಅಂತ ಭಾಳಷ್ಟು ಜನ ಕ್ಲಾಸಸ್ಗೆ ಹೋಗ್ತಿರ್ತಾರೆ, ಡಾನ್ಸ್ ಮಾಡ್ಬೋದು, ಜುಂಬಾ ಮಾಡ್ಬೋದು, ಇವೆಲ್ಲವೂ ಒಳ್ಳೆಯ ಕಾರ್ಡಿಯೋ ಎಕ್ಸರ್ಸೈಸಸ್ಗಳು. ಸೊ ಯಾವುದೇ ಕಾರ್ಡಿಯೋ ಎಕ್ಸರ್ಸೈಸಸ್ ಮಾಡಲಿ, ಹಾರ್ಟ್ ರೇಟನ್ನು ಸುಮಾರು ಮೂವತ್ತರಿಂದ ನಲವತ್ತು ಜಾಸ್ತಿ ಮಾಡಿ ಅದೇ ಇಂಟೆನ್ಸಿಟಿಯಲ್ಲಿ ಸುಮಾರು ನಲವತ್ತೈದು ನಿಮಿಷ ಮಾಡಬೇಕು. ಅಂದಾಗ ಮಾತ್ರ ನಮಗೆ ನಿಜವಾದ ಎಫೆಕ್ಟ್ ಸಿಗ್ತದೆ. ಕೆಲವ್ರು ಏನು ಮಾಡ್ತಾರೆ, ನಾನು ಎರಡು ಕಿಲೋಮೀಟರ್ ವಾಕ್ ಮಾಡ್ತೀನಿ, ಬಟ್ ಎರಡು ಕಿಲೋಮೀಟರ್ ಯಾವ ಸ್ಪೀಡಲ್ಲಿ ವಾಕ್ ಮಾಡ್ತಿದ್ದೀರ ಅನ್ನೋದು ಮುಖ್ಯ. ನಾವು ಒಂದು ಓವರ್ ಆಲ್ ಒಂದು ಗೈಡ್ಲೈನ್ ನಾನು ಹೇಳಬೇಕಂದ್ರೆ, ತಾವು ವಾಕಿಂಗ್ ಒಂದು ಎಕ್ಸರ್ಸೈಸ್ ಆಗಿ ಮಾಡಿದ್ರೆ ಒಂದು ಗಂಟೆಯಲ್ಲಿ ಮಿನಿಮಮ್ ಐದರಿಂದ ಆರು ಕಿಲೋಮೀಟರ್ನ ನಾವು ಕವರ್ ಮಾಡಬೇಕು. ಅಂದರೆ ಅಷ್ಟು ಫಾಸ್ಟ್ ನಾವು ನಡೆದಾಗ ಮಾತ್ರ ಅದರದ್ದು ಇಂಪ್ಯಾಕ್ಟ್ ಬರ್ತದೆ. ನಿಧಾನಕ್ಕಾಗಿ ಎರಡು ಕಿಲೋಮೀಟರ್ ಒಂದು ಗಂಟೆಯಲ್ಲಿ ನಡೆದ್ರೆ ಯಾವುದೇ ಉಪಯೋಗ ಆಗೋದಿಲ್ಲ. ಭಾಳ ಜನ ಹೇಳ್ತಾರೆ ನಾವು ದಿನ ವಾಕಿಂಗ್ ಹೋಗ್ತೀವಿ, ಬಟ್ ಏನೂ ಎಫೆಕ್ಟ್ ಆಗಿಲ್ಲ. ಯಾಕಾಗಿಲ್ಲ ಅಂದರೆ ನಿಮ್ಮ ಹಾರ್ಟ್ ರೇಟ್ ನೀವು ಜಾಸ್ತಿ ಮಾಡ್ಕೊಂಡಿಲ್ಲ. ನೀವು ಬೇಸಲ್ ಹಾರ್ಟ್ ರೇಟ್ಗಿನ್ನ ನೀವು ಒಂದು ಆ ಹಾರ್ಟನ್ನ ಮೂವತ್ತು ನಲವತ್ತು ಜಾಸ್ತಿ, ಸುಮಾರು ನಲವತ್ತೈದು ನಿಮಿಷದಿಂದ ಒಂದು ಗಂಟೆವರೆಗೂ ನಾವು ಈ ಕಾರ್ಡಿಯೋ ಎಕ್ಸರ್ಸೈಸಸ್ ಅನ್ನ ಮಾಡಿದರೆ ಖಂಡಿತವಾಗಿ ಕ್ಯಾಲರಿ ಬರ್ನ್ ಆಗುತ್ತೆ, ನಿಮ್ಮ ಫ್ಯಾಟ್ ಬರ್ನ್ ಆಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗ್ತದೆ. ಪಿ ಸಿ ಒ ಡಿಯಲ್ಲಿ ನಿಮಗೆ ಡೆಫಿನೆಟ್ಲಿ ಒಳ್ಳೆಯ ರಿಸಲ್ಟ್ಸ್ ಬರೋ ಸಾಧ್ಯತೆ ಇರ್ತದೆ ಹಂಡ್ರೆಡ್ ಪರ್ಸೆಂಟ್. ಎರಡನೇದು ವೆಯ್ಟ್ ಟ್ರೈನಿಂಗ್ ಅಥವಾ ಸ್ಟ್ರೆಂತ್ ಟ್ರೈನಿಂಗ್ ಅಂತ ಹೇಳ್ತೀವಿ. ಅಂದರೆ ನೀವು ಈಗ ಜಿಮ್ಮಲ್ಲಿ ಡಂಬೆಲ್ಗಳ ಮುಖಾಂತರ ಮಾಡೋದಾಗಲಿ, ಅಥವಾ ಈಗ ನಾವೀಗ ಸಿಟ್ ಡೌನ್ ಮಾಡ್ತೀವಲ್ಲ, ಸ್ಕ್ವಾಟ್ಸ್ ಅಂತ ಹೇಳ್ತೀವಿ. ಅಂದರೆ ತಾವು ಕೆಳಗಡೆ ಕೂತ್ಕೊಳ್ಳೋದು ಅಥವಾ ಮೇಲೆ ಹೋಗೋದು. ಆನಂತರ ಪುಲ್ ಅಪ್ ಅಂತ ಮಾಡ್ತೀವಿ, ಅಂದರೆ ಬಾರಲ್ಲಿ ಹಿಡ್ಕೊಂಡು ಮಾಡೋದು. ಇದರಿಂದ ಏನಾಗ್ತದೆ, ನಿಮ್ಮ ಸ್ನಾಯುಗಳು ಅಂದರೆ ಮಸಲ್ಗಳ ಸ್ಟ್ರೆಂತ್ ಬೆಳೀತದೆ. ಇದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಇವು ಕಾರ್ಡಿಯೋ ಎಕ್ಸರ್ಸೈಸ್ಗಳೆಲ್ಲ ಹಾರ್ಟ್ ರೇಟ್ ಜಾಸ್ತಿ ಆಗ್ತದೆ, ಬಟ್ ನೀವು ವಾಕಿಂಗ್ ಆಗಲಿ, ಜಾಗಿಂಗ್ ಆಗಲಿ, ಸ್ವಿಮ್ಮಿಂಗ್ ಆಗಲಿ, ಸೈಕ್ಲಿಂಗ್ನಲ್ಲಿ ಆದಷ್ಟು ಹಾರ್ಟ್ ರೇಟ್ಗಳು ಜಾಸ್ತಿ ಆಗಲ್ಲ. ಉದಾಹರಣೆಗೆ ನಂದೊಂದು ಎಕ್ಸಾಂಪಲ್ ನಿಮಗೆ ಹೇಳ್ಬೇಕಾದ್ರೆ, ನಾನು ಸೈಕ್ಲಿಂಗ್ ಓಡಿಸ್ಬೇಕಾದ್ರೆ ನನ್ನ ಹಾರ್ಟ್ ರೇಟು ಸುಮಾರು ನೂರ ಮೂವತ್ತೈದು ನೂರ ನಲವತ್ತರವರೆಗೆ ಹೋಗ್ತದೆ. ಅದೇ ನಾನು ಜಿಮ್ಮಲ್ಲಿ ನಾನು ವರ್ಕೌಟ್ ಮಾಡಬೇಕಾದ್ರೆ ನನ್ನ ಹಾರ್ಟ್ ರೇಟ್ ಸುಮಾರು ನೂರ ಹತ್ತು ನೂರ ಹದಿನೈದರ ಮಾತ್ರ ಇರ್ತದೆ. ಬಟ್ ಸ್ಟ್ರೆಂತ್ ಟ್ರೈನಿಂಗ್ ನಾವು ಏನಕ್ಕೆ ಮಾಡಬೇಕಂದ್ರೆ, ನಿಮ್ಮ ಸ್ನಾಯುಗಳು ಅಂದರೆ ನಿಮ್ಮ ಮಸಲ್ಗಳಿಗೆ ಒಳ್ಳೆ ಸ್ಟ್ರೆಂತ್ ಬಂದಾಗ, ಅದರ ಬಲ್ಕ್ ಜಾಸ್ತಿ ಆದಾಗ, ತಾವು ರೆಸ್ಟ್ ಮಾಡಬೇಕಾದ್ರೆ ಕೂಡ ತಮ್ಮ ಕ್ಯಾಲರಿನ ಅದು ಕನ್ಸ್ಯೂಮ್ ಮಾಡ್ತದೆ. ಆ ನಂತರ ಇನ್ಸುಲಿನ್ ರೆಸಿಸ್ಟೆನ್ಸ್ನ ಕಡಿಮೆ ಮಾಡ್ತದೆ. ಮಸಲ್ ಬಲ್ಕ್ ಜಾಸ್ತಿ ಆದಾಗ ತಾವು ಸೇವಿಸಿದ ಗ್ಲೂಕೋಸು ಕೇವಲ ಲಿವರ್ ಮೇಲೆ ಅಲ್ಲ, ಮಸಲ್ಗಳು ಕೂಡ ಮೆಟಬಲೈಸ್ ಮಾಡಿ ಅದನ್ನ ಇನ್ಸುಲಿನ್ ಪ್ರಮಾಣ ಜಾಸ್ತಿ ಆಗದಂಗೆ ನೋಡ್ಕೋತದೆ. ಹಾಗಾಗಿ ಪಿ ಸಿ ಒ ಡಿಯಲ್ಲಿ ಸ್ಟ್ರೆಂತ್ ಟ್ರೈನಿಂಗ್ ಕೂಡ ಮೋರ್ ಇಂಪಾರ್ಟೆಂಟ್. ಓಕೆ, ಇನ್ನೂ ಒಂದು ಎಕ್ಸರ್ಸೈಸ್ ಬಗ್ಗೆ ಮಾತಾಡೋಣ. That is called high intensity interval training ಅಂತ, ಎಚ್ ಐ ಐ ಟಿ ಅಂತ ಹೇಳ್ತೀವಿ ನಾವು. ತಾವು ಇದು ಒಬ್ಬ ಯಾರಾದರೂ ಕೋಚ್ ಅಥವಾ ಟ್ರೈನರ್ ಜೊತೆ ಮಾಡಿದರೆ ಒಳ್ಳೆಯದು. ಅಥವಾ ತಾವು ಗ್ರೌಂಡಲ್ಲಿ ಮಾಡ್ತೀನಿ ಅಂದರೆ, ಉದಾಹರಣೆಗೆ ತಾವು ಜಾಗಿಂಗ್ ಮಾಡೋ ಬದಲು ಫಾಸ್ಟಾಗಿ ಓಡೋದು, ಇದಕ್ಕೆ ಸ್ಪ್ರಿಂಟಿಂಗ್ ಅಂತ ಹೇಳ್ತೀವಿ ನಾವು. ಸೊ ಸ್ಪ್ರಿಂಟ್ ಮಾಡೋದು, ಆ ನಂತರ ವಾಕ್ ಮಾಡೋದು, ಸ್ಪ್ರಿಂಟ್ ಮಾಡೋದು, ವಾಕ್ ಮಾಡೋದು. ಅಂದರೆ ಸುಮಾರು ಒಂದು ನೂರು ನೂರು ನೂರೈವತ್ತು ಇನ್ನೂರು ಮೀಟ್ರು ಫಾಸ್ಟಾಗಿ ಓಡಿ, ಆ ನಂತರ ಒಂದು ಇನ್ನೂರು ಮೀಟ್ರ್ ನಿಧಾನಕ್ಕೆ ನಡೆಯೋದು, ಆ ನಂತರ ಅಗೇನ್ ಫಾಸ್ಟಾಗಿ ಓಡೋದು. ಇದಕ್ಕೆ ನಾವು ಹೈ ಅಂದರೆ ಈ ಹೈ ಇಂಟೆನ್ಸಿಟಿ ಇಂಟರ್ವಲ್ ಟ್ರೈನಿಂಗಲ್ಲಿ ಏನಾಗ್ತದೆ, ನಿಮ್ಮ ಹಾರ್ಟ್ ರೇಟ್ ಸುಮಾರು ನೂರ ನಲವತ್ತು ನೂರ ಅರವತ್ತರವರೆಗೂ ಹೋಗಿ ಆ ನಂತರ ಮತ್ತೆ ಬೇಸಲ್ಗೆ ಬರ್ತದೆ. ಮತ್ತೆ ನಾವು ನೀವು ಹಾರ್ಟ್ ರೇಟನ್ನು ಜಾಸ್ತಿ ತಗೊಂಡು ಹೋಗ್ತೀರಾ, ಮತ್ತೆ ಕಡಿಮೆ ಆಗ್ತದೆ. ಇದರಿಂದ ಕೂಡ ಕ್ಯಾಲರಿ ಮತ್ತು ಫ್ಯಾಟ್ ಬರ್ನಿಂಗ್ ಭಾಳ ಚೆನ್ನಾಗಿ ಆಗ್ತದೆ. ಬಟ್ ನೀವು ಇದು ಸಾಕಷ್ಟು ವೆರೈಟಿ ಇದೆ actually. High intensity interval training ಕೇವಲ ಓಡೋದು ಮಾತ್ರ ಅಲ್ಲ, ನೀವು ಸೈಕ್ಲಿಂಗಲ್ಲಿ ಕೂಡ ಮಾಡ್ಬೋದು. ಆನಂತರ ನೀವು ಉದಾಹರಣೆಗೆ ಈಗ ಜಂಪಿಂಗ್ ಜಾಕ್ ಅಂತ ಹೇಳ್ತೀವಿ, ಅಥವಾ ಸ್ಕಿಪ್ಪಿಂಗ್ ಮಾಡ್ಬೋದು. ಸ್ಕಿಪ್ಪಿಂಗ್ ಮಾಡಿ ತಮ್ಮ ಹಾರ್ಟ್ ರೇಟ್ನ ಮತ್ತೆ ಕಡಿಮೆ ಮಾಡಿಕೊಂಡು ಮತ್ತೆ ಜಾಸ್ತಿ ಮಾಡ್ಬೋದು. ಸೊ there are many, ಸಾಕಷ್ಟು ವೆರೈಟಿ ಇದೆ high intensity interval training. So ತಮಗೆ ಯಾವುದು ಸೂಟಬಲ್ ಇದೆ ಅದನ್ನು ತಾವು ಮಾಡ್ಬೋದು. ಒಬ್ಬ ಕೋಚ್ ಜೊತೆ ಮಾಡೋದು ಯಾವಾಗಲೂ ಒಳ್ಳೆಯದು. Okay, then fourth very important underestimated exercise ಅಂದರೆ ಯೋಗ. ಯೋಗದಲ್ಲಿ ಏನಾಗ್ತದೆ, ತಮಗೆ ತಾವು ಯೋಗಗಳ ಅಂದರೆ ಯೋಗ ಗುರುಗಳು ಗುರುಗಳಿಂದ ಅಥವಾ ಯೋಗ ಟ್ರೈನರಿಂದ ತಾವು ಯೋಗ ಮಾಡೋದು ಒಳ್ಳೆಯದು ಅಂತ ನಾನು ಸಜೆಷನ್ ಕೊಡ್ತೀನಿ. ಯಾಕಂದರೆ ಟಿ ವಿಯಲ್ಲಿ ನೋಡಿ, ಪುಸ್ತಕದಲ್ಲಿ ನೋಡಿ ಮಾಡ್ಬೋದು, ಬಟ್ ನಿಮ್ಮ ಪೋಸ್ಚರ್ಗಳು ಸರಿಯಾಗಿರಬೇಕಾದ್ರೆ ಒಬ್ಬ ಟ್ರೈನರ್ ಇರೋದು ಬಹಳ ಮುಖ್ಯ ಆಗ್ತದೆ. ಅಟ್ಲೀಸ್ಟ್ ಮೊದಲ ಮೂರು ತಿಂಗಳು ನಾಲ್ಕು ತಿಂಗಳು ತಾವು ಟ್ರೈನರ್ನ ತಗೊಂಡು ಆ ನಂತರ ಮನೆಯಲ್ಲಿ ನೀವು ಅಭ್ಯಾಸ ಮಾಡ್ಕೋಬೋದು. ಇವತ್ತು ಸಾಕಷ್ಟು ಯೋಗ ಟ್ರೈನಿಂಗ್ ಆಗ್ತದೆ. ಕೆಲವರು ಆನ್ಲೈನ್ ಕೂಡ ಚೆನ್ನಾಗಿ ಕಲಿಸ್ತಾರೆ. ಸೊ ತಾವು ಯಾವುದಾದ್ರೂ ತಾವು ಪಡಿಬೋದು, ತಮ್ಮಿಷ್ಟ. ಯೋಗ ಏನು ಮಾಡ್ತದೆ? ತಮ್ಮ ಫ್ಲೆಕ್ಸಿಬಿಲಿಟಿನ ಜಾಸ್ತಿ ಮಾಡ್ತದೆ, ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡ್ತದೆ, ತಮ್ಮ ಸ್ನಾಯುಗಳು ಅಂದರೆ ಮಸಲ್ಗಳನ್ನು ಸ್ಟ್ರೆಂಥನ್ ಮಾಡ್ತದೆ. ಇದು ಹಾರ್ಟ್ ರೇಟ್ನ ಬಹಳ ಜಾಸ್ತಿ ಮಾಡೋದಿಲ್ಲ, ಒಪ್ಕೊಂತೀನಿ ನಾನು, but still it is a very good exercise. ಯೋಗವನ್ನು ತಾವು ಪ್ರತಿನಿತ್ಯ ಒಂದು ನಲವತ್ತೈದು ನಿಮಿಷನೋ ಮೂವತ್ತು ನಿಮಿಷನೋ ಮಾಡಿ ಆನಂತರ ವಾಕ್ ಮಾಡಿದರೆ ಅಥವಾ ವಾಕ್ ಮಾಡಿ ಯೋಗ ಮಾಡಿದರೆ it's a very good combination. Okay, so ನೀವು ಪ್ರತಿದಿನ ಓವರ್ ಆಲ್ ನಾನು ಸಮ್ ಅಪ್ ಮಾಡಬೇಕಾದ್ರೆ ವಾರದಲ್ಲಿ ಒಂದು ವಾರದಲ್ಲಿ ಏಳು ದಿವಸ ಇರ್ತದೆ. ಏಳು ದಿವಸದಲ್ಲಿ ಕನಿಷ್ಠ ನಾಲ್ಕರಿಂದ ಐದು ದಿವಸ ತಾವು ಯಾವುದಾದ್ರೂ ಒಂದು ಎಕ್ಸರ್ಸೈಸ್ ಮಾಡ್ಬೋದು. ಈ ಎಕ್ಸರ್ಸೈಸನ್ನು ಮ್ಯಾಚ್ ಮಾಡೋದ್ರಿಂದ, ಮಿಕ್ಸ್ ಅಂಡ್ ಮ್ಯಾಚ್ ಮಾಡೋದ್ರಿಂದ, ಉದಾಹರಣೆಗೆ ತಾವು ಒಂದು ಎರಡು ದಿವಸ ಸ್ಟ್ರೆಂತ್ ಟ್ರೈನಿಂಗ್ ಜಿಮ್ಮಲ್ಲಿ ಹೋಗೋದು, ಒಂದು ಎರಡು ದಿವಸ ವಾಕಿಂಗ್ ಮಾಡೋದು, ಒಂದು ಎರಡು ದಿವಸ ಯೋಗ ಮಾಡೋದು, ಅಥವಾ ಒಂದು ಮೂವತ್ತು ನಿಮಿಷ ವಾಕಿಂಗ್ ಮಾಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಯೋಗ ಮಾಡೋದು, ಅಥವಾ ತಾವೊಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಜಿಮ್ ಮಾಡಿ ಆನಂತರ ಇಪ್ಪತ್ತು ನಿಮಿಷ ವಾಕ್ ಮಾಡೋದು. ಯಾವುದೇ ರೀತಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂತ ಹೋದ್ರೂ ತಮಗೆ ಡೆಫಿನೆಟ್ಲಿ ಬೆನಿಫಿಟ್ ಇರ್ತದೆ. ಬಟ್ what is important, ಇದರಲ್ಲಿ ಏನು ಮುಖ್ಯ ಅಂತಂದರೆ ಕನ್ಸಿಸ್ಟೆನ್ಸಿ. ತಾವು ಎರಡು ದಿವಸ ಮೂರು ದಿವಸ ಮಾಡಿ ನಾಲ್ಕನೇ ದಿವಸ ಮತ್ತೆ ಮಲ್ಕೊಂಡ್ಬಿಟ್ರೆ ಈ ತಮ್ಗೆ ಯಾವುದೇ ರಿಸಲ್ಟ್ ಬರೋದಿಲ್ಲ. ಆ್ಯಂಡ್ ನಾನು ಸಾಕಷ್ಟು ಜನ ನನ್ನ ಪೇಷಂಟ್ಸಿಗೆ ಹೇಳ್ತಿರ್ತೀನಿ, ನೀವು ಡೈಲಿ ಎಕ್ಸರ್ಸೈಸ್ ಮಾಡಬೇಕಂದ್ರೆ ಅವರು ಫ್ರೆಂಡ್ಸ್ ಜೊತೆ ಹೋಗಿ ಮೊಬೈಲ್ ನೋಡ್ಕೊತ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಸುಮ್ಮನೆ ನಿಧಾನಕ್ಕೆ ತಿರುಗಾಡಿ ಬಂದ್ಬಿಡ್ತಾರೆ. Then it is not going to be. ನೀವು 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 ಇವತ್ತು ಎಕ್ಸರ್ಸೈಸ್ ಮಾಡಿರಿ, ಇವತ್ತೊಂದು ವ್ಯಾಯಾಮ ಮಾಡಿರಿ ಅಂದರೆ ನಿಮಗೆ ಬೆವರು ಇಳಿದು ನಿಮಗೆ ಅದರದ್ದು ಆ ಫೀಲಿಂಗ್ ಆಗಬೇಕು. ನೀವು ಮಾನಸಿಕವಾಗಿ ದೈಹಿಕವಾಗಿ ಕೂಡ ದೃಢರಾಗ್ತೀರಿ. ಇದು ಬಹಳ ಮುಖ್ಯ. ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ, ಸ್ಟ್ರೆಸ್ ಕಡಿಮೆ ಆಗ್ತದೆ. P C O D ಮಾತ್ರ ಅಲ್ಲ, ಸಾಕಷ್ಟು ಬೆನಿಫಿಟ್ ಇದೆ ವ್ಯಾಯಾಮದ ಬಗ್ಗೆ. ಸೊ ಹಾಗಾಗಿ ಯಾವುದಾದ್ರೂ ಒಂದು ತಿಮ್ ತಮ್ಮ ಗೆಳೆಯರ ಗುಂಪಿದ್ರೆ ತುಂಬ ಒಳ್ಳೆಯದು. ಈಗ ನೋಡಿ, ನಮ್ಮದೊಂದು ಒಳ್ಳೆ ಸೈಕ್ಲಿಂಗ್ ಗ್ರೂಪ್ ಇದೆ, ತಮಗೆಲ್ಲ ಗೊತ್ತಿದೆ. ನಾವು ಹಿಮಾಲಯದಲ್ಲಿ ಶ್ರೀನಗರ್ಲಿಂದ ಲೇವರೆಗೂ ಸೈಕ್ಲಿಂಗ್ ಮಾಡಿದ್ವಿ ಕಾರ್ಗಿಲ್ ದಿನದ ಸಂದರ್ಭದಲ್ಲಿ. ಸೊ ನಮಗೊಂದು ಒಳ್ಳೆ ಸೈಕ್ಲಿಂಗ್ ಗ್ರೂಪ್ ಇದೆ. ಆ ಸೈಕ್ಲಿಂಗ್ ಗ್ರೂಪಲ್ಲಿ ನಾವೇನು ಮಾಡ್ತೀವಿ, ಒಬ್ರಿಗೊಬ್ರು ಫೋನ್ ಮಾಡಿ ದಿನ ಬೆಳಿಗ್ಗೆ ನೀವು ಬರ್ರಿ ನೀವು ಬರ್ರಿ ಅಂತೇಳಿ ನಾವು ಸೈಕ್ಲಿಂಗ್ ಕೊಡ್ತೀವಿ. It's called peer pressure. So ಆ ಥರ ನೀವು ಒಂದು ಗುಂಪು ಮಾಡ್ಕೊಂಡು ವಾಕಿಂಗೇ ಇರ್ಬೋದು. ಉದಾಹರಣೆಗೆ ಒಂದು ಐದಾರು ಜನ ನೀವು ಫ್ರೆಂಡ್ಸ್ ಇದ್ರೆ, ಐದು ಜನ ಆರು ಜನ ಸೇರಿ ವಾಕಿಂಗ್ ಹೋಗೋದ್ರಿಂದ ಏನಾಗ್ತದೆ, ಒಬ್ರನ್ನೊಬ್ರು ಮೋಟಿವೇಟ್ ಮಾಡಿಕೊಂಡು ಮಾತಾಡ್ಕೊಂತ ತಮ್ಗೆ ರಿಲ್ಯಾಕ್ಸೇಷನ್ ಕೂಡ ಆಗ್ತದೆ, ಎಕ್ಸರ್ಸೈಸ್ ಆಗ್ತದೆ. ಆ್ಯಂಡ್ ಪಿಯರ್ ಪ್ರೆಷರ್ ಇರೋದ್ರಿಂದ ತಾವು ತಪ್ಪಿಸೋ ಸಾಧ್ಯತೆ ಕಡಿಮೆ ಆಗ್ಕೊಂತ ಹೋಗ್ತದೆ. So these are all the very important things. ನೀವೊಂದು ಗುಂಪು ಮಾಡ್ಕೊಳ್ಳಿ, ಅಥವಾ ಜಿಮ್ಮಲ್ಲಿ ಹೋದ್ರೆ ಒಬ್ರು ಫ್ರೆಂಡ್ ಫ್ರೆಂಡ್ಸ್ ಆದರೆ ನೀವು ಒಬ್ರಿಗೊಬ್ರು ಸೇರಿ ಜಿಮ್ಗೆ ಹೋಗೋದಾದರೆ ನೀವು ಏನೋ ತಪ್ಪಿಸೋ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಸೊ ಅಗೇನ್ ಲಾಸ್ಟ್ ಮೆಸೇಜ್, ಯಾವುದೇ ಎಕ್ಸರ್ಸೈಸ್ ತಮಗೆ ಇಷ್ಟ ಇದ್ರೂ ಅಗೇನ್ ವಾಕಿಂಗ್ ಆಗಲಿ, ಜಾಗಿಂಗ್ ಆಗಲಿ, ಸೈಕ್ಲಿಂಗ್ ಆಗಲಿ, ಸ್ವಿಮ್ಮಿಂಗ್ ಆಗಲಿ, ಜಿಮ್ ಆಗಲಿ, ಯೋಗ ಆಗಲಿ, ಕನ್ಸಿಸ್ಟೆಂಟಾಗಿ ಅಂದರೆ ನಿಯಮಿತವಾಗಿ ವಾರದಲ್ಲಿ ಕನಿಷ್ಠ ಐದು ದಿವಸ, ನಾಲ್ಕು ದಿವಸ ನೀವು ಮಾಡ್ಕೊತ ಹೋದರೆ ನಿಮಗೆ ಪಿ ಸಿ ಒ ಡಿಯಲ್ಲಿ ಒಳ್ಳೆ ರಿಸಲ್ಟ್ ಬರಕ ಬರೋ ಸಾಧ್ಯತೆ ಖಂಡಿತ ಇರ್ತದೆ. ಕೇವಲ ಮಾತ್ರೆಯಿಂದ ನೀವು ನಮಗೆ ಪಿ ಸಿ ಒ ಡಿ ಕಡಿಮೆ ಆಗಬೇಕಂದ್ರೆ ಬೇಗ ಆಗೋದಿಲ್ಲ. ಆನಂತರ ಡಯಟ್ ಅಗೇನ್ ಏಯ್ಟಿ ಪರ್ಸೆಂಟ್ ನಿಮಗೆ ಪಿ ಸಿ ಒ ಡಿಯಲ್ಲಿ ರಿಸಲ್ಟ್ ಬರಬೇಕಂದ್ರೆ ಡಯಟ್ ಬಹಳ ಮುಖ್ಯ. Okay, wish you all the very best. ನಿಮಗೇನಾದರೂ ಸಂದೇಹಗಳಿದ್ರೆ ಈ ವಿಡಿಯೋದಲ್ಲಿ ತಾವು ನನ್ನನ್ನು ಕೇಳಬಹುದು. ನಾನು ಸಮಯ ಸಿಕ್ಕಾಗ ಉತ್ತರ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಗೆಳೆಯರ ಜೊತೆ ಈ ವಿಡಿಯೋನ ಹಂಚ್ಕೊಳ್ಳಿ, ಪಿ ಸಿ ಒ ಡಿ ಇರೋರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋಕ್ಕೆ ಹೇಳಿ ಆ್ಯಂಡ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Thank you.